ಬಸ್ ಡ್ರೈವರ್ ಆಗಿದ್ದಾರ್ಟು ವರ್ಷಗಳಿಂದ ಇಪ್ಪತ್ತೊಂದು ವರ್ಷದಿ ಆರಾಮದಿ ಬಾಳ ಬಹಳ ಕುಂದಿದ್ದೀನಿ ಕೆಲಸಗಳನ್ನ ಮಾಡ್ತಾ ಇದೀವಿ ಒಳ್ಳಿ ಏನು ಹೆಸರು ನಿಮ್ಮದು ಮಂಜುನಾಥ ಬನ್ನಿ ಏನು ಹೆಸರು ನಿಮ್ಮದು ಮಂಜುನಾಥ ಮಂಜುನಾಥ್ ಅಂತನಾ ಯಾವ ಸರ್ ಮಾಗಡಿರೋಡು ದಾಸ್ಪಳ್ಳಿ ಮಾಗಡಿರೋಡ್ ದಾಸಹಳ್ಳಿ ಎಲ್ಲಿದ್ದರಿ ಇದೀರಾ ನೀವು ನಾವು ಮಂಜುನಾಥ್ ನಗರದ ಟೂರಿಸ್ಟ್ ಇದೆ ಹಾಂ ಅಲ್ಲಿ ಬಸ್ ಡ್ರೈವರ್ ಆಗಿದ್ದಾರ ಹಾಂ ಅಲ್ಲಿಂದ ಅವ್ರು ಕಳ್ಸಿ ಅಲ್ಲಿ ಇವಾಗ ಚೆನ್ನಾಗೇ ಇದ್ದೀರಲ್ಲ ಏನು ಪ್ರಾಬ್ಲಮ್ ಇಲ್ಲ ಎಲ್ಲ ಕೆಲಸ ಮಾಡ್ಬೋದಲ್ಲ ಖಂಡಿತ ಅಂತ ಇಲ್ಲ ಹಾಂ ಹಾಂ ಕಣ್ಣು ಪ್ರಾಬ್ಲಮ್ ಆಗಿದೆ ಎಲ್ಲ ಹೋಟ್ಲಲ್ಲಿ ಹೋಗಿ ಕೆಲಸ ಮಾಡಲ್ಲ ಅಂದ್ರೂ ಪ್ರಾಬ್ಲಮ್ ಇದೆ ಮದುವೆ ಆಗಿದೆಯಾ ತಮಗೆ ಮದುವೆ ಆಗಿದೆ ಎಷ್ಟು ಜನ ಮಕ್ಕಳು ಎರಡು ಎರಡು ಜನ ಯಾವ ಇದ್ದಾರೆ ಮಕ್ಕಳೆಲ್ಲ ಅವರೆಲ್ಲ ತಾಯಿ ಜೊತೆನೇ ಇದ್ದಾರೆ ಅವರು ತವರು ಮನೆಗೆ ಅವರು

ಸ್ನೇಹಿತರೆ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನಿ ಯೋಗೇಶ್ ಇವರು ಸುಬಂಪುಟ್ಟು ಮಂಜುನಾಥ್ ಅಂತೆ ಸೊ ಇವ್ರು ಹೇಳಿದ ಪ್ರಕಾರ ಇವ್ರಿಗೆ ಮದುವೆ ಆಗಿದೆ ಮಕ್ಕಳು ಇದ್ದಾರಂತೆ ಇಪ್ಪತ್ತು ವರ್ಷಗಳಾಗಿದೆ ಅಂತ ಹೆಂಡತಿ ಮಕ್ಕಳ ಜೊತೆ ಇವ್ರು ಇಲ್ವಂತೆ ಸೊ ಒಂದು ಬಸ್ ಕಂಪನಿಯಲ್ಲಿ ಒಬ್ಬ ಡ್ರೈವರ್ ಆಗಿ ಕೆಲಸ ಮಾಡ್ತಿರ್ತಾರೆ ಇತ್ತೀಚೆಗೆ ಅವ್ರಿಗೂ ಕಣ್ಣು ಕಾಣದೇ ಇರೋದ್ರಿಂದ ಕೆಲಸದಿಂದ ತೆಗ್ದಿದ್ದಾರೆ ಅಂತ ಹೇಳ್ತಿದ್ದಾರೆ ತೆಗ್ದಿದಾರ ಬಿಟ್ಟಿರೋದೇ ನೀವೇ ಕೆಲಸ ಬಿಟ್ಬಿಟ್ಟಿದ್ರ ಕಣ್ಣು ಕಾಣ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಕೆಲಸ ಬಿಡ್ತಾರೆ ಅದಾದ ನಂತರ ಇಷ್ಟು ದಿನ ಅಂದ್ರೆ ಎಷ್ಟು ದಿನ ಆಯ್ತು ಕೆಲಸ ಬಿಟ್ಟು ಐದು ತಿಂಗಳ ಐದು ತಿಂಗಳಿಂದ ಎಲ್ಲಿದ್ರಿ ಸರ್ ಐದ್ ಬಸ್ಗಳು ಬಸ್ಬೇಕು ಬಸ್ಗಳೆಲ್ಲ ಹೊರಟಾಗಿದ್ರೆ ಆಫೀಸ್ ಬಸ್ಬೇಕು ಊಟ ತಿಂಡಿಗೆಲ್ಲ ಈಗ ನಮ್ಮ ಆಶ್ರಮದ ಬಗ್ಗೆ ತಿಂಗೆ ಗೊತ್ತಾಯ್ತು ನಾನು ಮುಂಗಳನ್ನ ಅಲ್ಲಿ ನೋಡ್ತಾನೆ ನಾವು ಚೆನ್ನಾಗಿ ಕಣ್ಣು ಚೆನ್ನಾಗಿದೆ ನೋಡ್ತಾನೆ ಹಾಂ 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 ಆಯಿತು ನಿಮ್ಗೆ ಅಣ್ಣ ತಮ್ಮ ಬಂಧು ಬಳಗ ಯಾರು ಇಲ್ಲ ಸ್ನೇಹಿತರು ಸ್ನೇಹಿತ್ರು ಅಂದರೆ ಅವರೇ ಬಸ್ಸು ಅವರೇ ಅವ್ರ ಅವ್ರ ಯಾರು ಸಪೋರ್ಟ್ ಮಾಡಲ್ಲ ಪ್ರಸಿದ್ಧಣ್ಣ ನಮಸ್ಕಾರ ಇವ್ರನ್ನ ಕರ್ಕ ಬಂದ್ರಲ್ಲ ಏನು ಅನಿಸ್ತೈತಿ ನಮ್ಮ ಇವರು ಯಾಕೆ ಕರ್ಕೊ ಬಂದಿಲ್ಲಿ ಈಗ ಮಲ್ಮಗ್ಳ ಸರಂಡಿ ಹಾಂ ಹಾಂ ಸ್ಟೇಷನ್ಗೆಲ್ಲ ಲೆಟ್ರ್ ಮಾಡಿ ಕರ್ಕೊಂಡ್ಬಂದಿದ್ದೀರಾ ಓಕೆ ಥ್ಯಾಂಕ್ ಯು ಇವಾಗ ನಿಮಗೆ ನಾವು ಆಶ್ರಯ ಕೊಡ್ಬೋದು ಸರ್ ಆದರೆ ನೋಡೋರು ಜನ ಏನಂತಾರೆ ಅಂದ್ರೆ ಏ ಅವ್ರಿಗೇನ್ರಿ ಏನ್ರಿ ಚೆನ್ನಾಗ್ರ ಗಟ್ಟ ಮುಟ್ಟಾಗಿ ಅವ್ರಿಗೆ ಯಾಕೆ ಇಟ್ಕೊಂಡ್ರು ಆಶ್ರಮದಲ್ಲಿ ಅಂತಾರೆ ಉದಾಹರಣೆಗೆ ಹೇಳೋದು ನಿಮ್ಮ ಪರಿಸ್ಥಿತಿ ನಿಮ್ಮ ಪ್ರಾಬ್ಲಮ್ ಯಾರಿಗೂ ಗೊತ್ತಾಗಲ್ಲ ಅರ್ಥ ಆಯ್ತಾ ಆಮೇಲೆ ನೀವು ನಿಜ ಹೇಳ್ತಿದ್ರ ಸುಳ್ಳು ಹೇಳ್ತಿದ್ರ ಏನೂ ನಮ್ಗ ಅರ್ಬಿರಲ್ಲ ನಿಮ್ಮ ಕಷ್ಟನ ಕೇಳಿಸ್ಕೊಂಡು ನಾವೇನು ಮಾಡ್ತೀವಿ ಒಂದು ಮಾನವೀಯತೆ ದೃಷ್ಟಿಯಿಂದ ಸಹಾಯ ಮಾಡ್ತೀವಿ ಇವಾಗ ನಾನೇನು ಹೇಳ್ತೀನಿ ಅಂದ್ರೆ ನಮ್ಮ ಆಶ್ರಮದಲ್ಲಿ ಊಟ ತಿಂಡಿ ಬಟ್ಟೆಗೇನು ಮೋಸ ಇಲ್ಲ ಹೊಟ್ಟೆ ತುಂಬ ಊಟ ಇರ್ತದೆ ಮಲಗಕ್ಕೆ ಜಾಗ ಇರ್ತದೆ ಆದರೆ ನಿಮ್ಗೆ ಏನಾದರೂ ದುಚ್ಚಟಗಳು ಅಂದರೆ ಅಭ್ಯಾಸಗಳಿದ್ರೆ ಇಲ್ಲಿ ಯಾವುದು ಸಿಗೋದಿಲ್ಲ ಬೀಡಿ ಆಗಿರ್ಬೋದು ಎಣ್ಣೆ ಆಗಿ ನಿಮ್ಗೆ ಅಭ್ಯಾಸ ಇದೆ ಅಂತ ನನಗನ್ಸುತ್ತೆ ಹಾಂ ಈ ಸದ್ಯ ಎಲ್ಲ ಸ್ಟಾಪ್ ಮಾಡ್ಬೋದು ಅದಕ್ಕೆ ನಾನು ನೆಲೆ ಮಾಡಿ ಬಂದ್ಬಿಟ್ಟಿದ್ದು ಅಲ್ಲ ಎಷ್ಟು ದಿನ ಸ್ಟಾಪ್ ಮಾಡ್ತೀರಾ ಫುಲ್ ಇದು ಎಲ್ಲಿ ಸೈನ್ ಲೈಫ್ ಲಾಂಗ್ ಎಲ್ಲಿ ಹೇಳ್ಬಿಟ್ಟು ನಾನು ಇನ್ನೆಲ್ಲಿ ಈಚೆ ಹೋಗಿ ಕೆಲಸ ಮಾಡ್ಕೊಂತ ಆಗಲ್ಲ ಹಾಂ ಹಾಂ ಲೈಫ್ ಲಾಂಗ್ ಇಲ್ಲೇ ಇರಬೇಕು ಹಾಂ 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 ಲೈಫ್ ಲಾಂಗ್ ಬಿಟ್ಟಿದೆ ಆಮೇಲೆ ನಾಳೆ ದಿವಸ ಬೆಳಗ್ಗೆ ಎದ್ದು ನಾನು ಅಲ್ಲಿ ದೊಡಪ್ಪ ಅವನೇ ಅಲ್ಲಿ ಚಿಕ್ಕಪ್ಪ ಅವರೇ ಅಲ್ಲಿ ನನ್ನ ಮಕ್ಳವ್ರೆ ಅಲ್ಲಿ ಫ್ರೆಂಡ್ಸ್ ಅವರೇ ನಾನು ಆಚೆ ಬಿಡಿ ಅಂದ್ರೂ ನಾವು ನಿಜವಾಗ್ಲು ಗೇಟ್ ಇಂದ ಆಚೆ ಬಿಡಲ್ಲ ಯಾಕಂದ್ರೆ ಅದು ಅದೊಂದೇ ಕಾರಣಕ್ಕೆ ನಾವು ಪೊಲೀಸ್ ಲೆಟರ್ ಮಾಡಿಸೋದು ನಾವು ಸುಳ್ಳ ಅವಶ್ಯಕತೆ ಇಲ್ಲ ನಾವು ಯಾರು ಮೆಚ್ಚಬೇಕಾಗಿಲ್ಲ ನಿಮ್ ಕಷ್ಟ ಅಂತೇಳಿ ಬಂದಾಗ ಕೊನೆವರೆಗೂ ಕಾಪಾಡೋದು ನಮ್ ಕರ್ತವ್ಯ ಆಯ್ತಾ ಅಕಸ್ಮಾತ್ ನಿಮ್ ಮಕ್ಕಳು ಅಥವಾ ನಿಮ್ ಹೆಣ್ಸಿನೋ ಬಂದು ನೋಡಿದ್ರೆ ಖಂಡಿತವಾಗ್ಲು ನಾವು ಕಳಿಸ್ಕೊಡ್ತೀವಿ ಅರ್ಥ ಆಯ್ತಾ ನಿಮ್ ಫ್ಯಾಮಿಲಿಯವರು ಬಂದ್ರೆ ಅಲ್ಲ ಬರಲ್ಲ ಅನ್ನೋದು ಕಾರಣ ಅಂದ್ರೆ ನೀವು ನೋಡ್ಕೊಂಡಿರ್ಬೇಕಲ್ವಾ ಸರ್ ಅವ್ರ ಹೆಸರಿಗೆ ಮನೆ ನಾನು ಮಕ್ಕಳು ಮರಿ ಅಂತ ಗೊತ್ತಾ ಹೋಗಲಿ ಎಲ್ಲಿದ್ದಾರೆ ಮಕ್ಕಳು ಎಲ್ಲ ಶಿವಮೊಗ್ಗದಲ್ಲಿದ್ದಾರೆ ಶಿವಮೊಗ್ಗದಲ್ಲಿ ಇದ್ದಾರೆ ಏನ್ ಹೆಸರು ಮಕ್ಕಳದು ಮದುವೆ ಆಗಿದೆ ಅವ್ರಿಗೆ ಏನ್ ಹೇಳ್ತೀರಾ ಆಯ್ತು ಇಪ್ಪತ್ತು ವರ್ಷದಿಂದ ನೀವು ಅವ್ರನ್ನ ಸರಿಯಾಗಿ ನೋಡ್ಕೊಂಡಿದ್ರೆ ನಮಗೆ ಗೊತ್ತಿಲ್ಲ ಈಗ ನಾನು ಅವ್ರಿಗೆಲ್ಲ ಮಾತಾಡೋದು ಇಲ್ಲ ಬಯೋಕ್ಕೂ ಆಗಲ್ಲ ನಾವು ಸೊ ನೀವು ನಿಮ್ಮ ಮಕ್ಕಳಿಗೆ ಕೊನೆಯದಾಗಿ ಏನ್ ಹೇಳೋಕೆ ಇಷ್ಟಪಡ್ತೀರಾ ಏನ್ ಹೇಳೋದು ಅವ್ರ ಅವರು ಇದಾರೆ ನಾವ್ ಇನ್ ಒಂದ್ಸತಿ ಹೋಗಿದ್ದೆ ತಳದ ಯಾರು ತಾನೇ ಒಪ್ಕೊಂತಾರೆ ಯಜಮಾನ್ರ ಇಪ್ಪತ್ತು ವರ್ಷ ನೀವು ಎಂಟಿ ಮಕ್ಕಳು ಅಂದ್ರೆ ಆಗಿ ಮಕ್ಳಾದ ತಕ್ಷಣ ಬಿಟ್ಟು ಬಂದ್ಬಿಟ್ರೆ ಅವ್ರದ್ದು ಜವಾಬ್ದಾರಿಗಳು ಇರ್ತಾವಲ್ಲ ಮಕ್ಕಳ ಕಳ್ಸಿಲ್ಲ ಸರ್ ಅವ್ರ ಹೆಸರಲ್ಲಿ ಆಸ್ತಿ ಮನೆ ಮಾಡಿದ್ದೆ ಹ್ಮ್ ಮಾಡಿಗೆ ಬರೋದು ಹ್ಮ್ ಅವರು ಹ್ಯಾಂಡ್ ಓವರ್ ಮಾಡ್ಬಿಟ್ಟು ಅವ್ರ ಪತ್ರನ ತಗೊಂಡ್ಬರ್ತಾಗಿ ಆಮೇಲೆ ಏಳುವರೆ ಲಕ್ಷಕ್ಕೆ ಮಾರೋದ್ರು ತಗೊಂಡೋಗ ಹದಿನೈದು ಲಕ್ಷಕ್ಕೆ ಮಾರೋದ್ರು ಹ್ಞೂ ಈಗ ನಿಮ್ಮ ಮನೆಯವ್ರು ಯಾರಾದರೂ ಬಂದರೆ ಹೋಗ್ತೀರಾ ನಾವು ಬರೋದು ಇಲ್ಲ ನಾನು ಹೋಗೋದಿಲ್ಲ ಬಿಡಿ ಹ್ಞೂ ಹೋಗೋದು ಇಲ್ಲ ಗ್ಯಾರಂಟಿ ಅಷ್ಟೊಂದು ಗ್ಯಾರಂಟಿ ಇಲ್ಲ ಪರ್ಸೆಂಟ್ ನಿಮ್ಮ ಮಕ್ಕಳು ಬರೋಲ್ಲವಾ ಬರಲ್ಲ ಹೋಗಿದ್ದೆ ಒಂದ್ಸರ್ತಿ ಸೇರಿಸು ಹೋಳಿಕೆ ಸೇರ್ಸೆಲ್ಲ ಕತ್ತೆ ತೊಳ್ಬಿಟ್ಟು ಅಮ್ಮ ಅಲ್ಲ ನೀವು ಇಪ್ಪತ್ತು ವರ್ಷಗಳ ಕಾಲ ಅವ್ರು ಕಷ್ಟ ಸುಖ ಕೇಳಿದರೆ ನಿಮ್ಮ ಕಷ್ಟ ಸುಖ ಇದೊಂದು ಇದು ಇದ್ದೇ ಇರಬೇಕು ಐದು ವರ್ಷ ಇಲ್ಲೇ ಇರ್ಬೇಕು ಹೋಗಿ ಎಲ್ಲ ಕುರ್ತಕ್ಕೆ ಬಲಿಯಾಗಿ ಅಲ್ಲಿ ಇಲ್ಲಿ ನೀವು ನ ವೇಸ್ಟ್ ಮಾಡ್ಕೊಂಡಿರ್ತೀರಾ ಇವಾಗ ಮಕ್ಳು ಬೇಕು ಅಂದರೆ ಸಿಗ್ತಾರ ಇಲ್ಲ ಹೋಗಲ್ಲ ಏನು ಕುಡೀತಿರ್ಲಿಲ್ಲ ಅವಾಗಲ್ಲ ನಮ್ಮ ಹೆಸರು ಅಡ್ಡ ಹೆಸ್ರೆ ಪೆಟ್ಟಿಗೆ ಅನ್ನೋ ಒಂದು ರೂಪಾಯಿ ಖರ್ಚು ಮಾಡೋಕೆ ಹಿಂದೆ ಮುಂದೆ ನೋಡೋಣ ನಮ್ಮ ಹೆಸ್ರೇ ನಮ್ಮ ಡ್ರೈವರ್ ಇದ್ರಲ್ಲಿ ಪೆಟ್ಟಿಗೆ ಮಂಜು ಅಂದ್ರೆ ಗೊತ್ತಾಗ ಸಡನ್ನಾಗಿ ಡಿ ಎಲ್ ಎಲ್ಲ ಇದೆಯಾ ಡಿ ಎಲ್ ಎಲ್ಲ ಕಳೆದ ಇದೆಯಾ ಮೊಬೈಲ್ ಇದೆಯಾ ನಿಮ್ಮ ಹತ್ರ ಮೊಬೈಲ್ ಸರ್ ಮೊಬೈಲು ಯಾಕಂದರೆ ಇಲ್ಲಿ ನಾವು ಯಾವುದೂ ಕೊಡೋದಿಲ್ಲ ಆಯಿತಾ ಯಾಕಂದ್ರೆ ನಿಮ್ಮದು ನಿಮಗೆ ಸಿಗುತ್ತೆ ವಾಪಸ್ ಇವ್ರ ಹತ್ರ ಬೇರೆ ಏನಾದರೂ ಇದೆಯಾ ಬೇರೆ ತೊಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಅದಕ್ಕೆ ಪಾಲು ಕಟ್ತೀವಿ ಸ್ನೇಹಿತರೆ ನಮಸ್ಕಾರ ಇವರು ಮನೆ ಬಿಟ್ಟು ಅಥವಾ ಏನು ಮಾಡಿದಾರೋ ಗೊತ್ತಿಲ್ಲ ಕೆಲಸ ಮಾಡ್ತಿದ್ರಂತೆ ಕೆಲಸ ಬಿಟ್ಟು ಬಂದು ಎಷ್ಟಿದೆ ಇವ್ರ ಹತ್ರ ಪಾಪ ತೊಂಬತ್ತು ರೂಪಾಯಿ ದುಡ್ಡು ಇದೆ ಆ ದುಡ್ಡನ್ನ ಕೂಡ ನಾನು ಸ್ವಾಮಿ ಪಾಲು ಕಾಡ್ತಾ ಇದ್ದೀನಿ ಆ ತೊಂಬತ್ತು ರೂಪಾಯಿ ದುಡ್ಡು ಕೂಡ ಇದೆ ಅದ್ರ ಜೊತೆಗೆ ಒಂದು ಮೊಬೈಲ್ ಕೂಡ ಇದೆ ಸೊ ನಾವು ಆಶ್ರಮದಲ್ಲಿ ಇಟ್ಟಿರ್ತೀವಿ ಅವ್ರ ಕಡೆಯವರು ಅಥವಾ ವಾರಸ್ದಾರರು ಅವ್ರು ಬಂದ್ರೆ ನಾವು ಈಸ್ಕೊಂಡು ಅವ್ರ ಮನೆಯವ್ರಿಗೆ ಯಾರು ಬರ್ತಾರೋ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ ಒಂದು ಎರಡನೇದು ಇಲ್ಲಿಂದ ಆಚೆ ಬಿಡಬೇಕಂದ್ರೆ ನಿಮ್ಮ ಮನೆಯವರು ಅಥವಾ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಬರಲೇಬೇಕು ಇಲ್ಲಾಂದ್ರೆ ಅಣ್ಣ ಆಮೇಲೆ ಏನೇ ಇದ್ರು ಈಗಲೇ ಹೇಳ್ಬಿಡಿ ಸೇರ್ಸ್ಗಳ ಮುಂಚೆನೆ ಆಮೇಲೆ ನಾನು ಸೇರ್ಸ್ಕೊಂಡ್ಮೇಲೆ ಅಲ್ಲೋಗಬೇಕು ಬೇಕು ಇಲ್ಲೋಬೇಕು ಅಲ್ಲಿ ಬರಬೇಕು ಇಲ್ಲಿ ಬರ್ಬೇಕು ಯಾವುದಕ್ಕೂ ನಾವು ಆಪ್ಷನ್ ಬರಬೇಕು ಇಲ್ಲ ಅಂದ್ರೆ ನಮ್ಮ ಫ್ಯಾಮಿಲಿ ಅವರ ಅಲ್ಲಿ ಇರೋಷ್ಟು ದಿನ ಖುಷಿಯಾಗಿ ಇದ್ ಬಿಡಿ ಇರಿ ನಿಮ್ ಕೈಲಾದ್ರೆ ಏನಾದ್ರು ಕೆಲಸ ಮಾಡಕ್ ಆದ್ರೆ ಮಾಡಿ ನಿಮ್ ಕೆಲಸ ಅಂದ್ರೆ ನೀವೇನ್ ಮೂಟೆ ಅಂತ ಅಲ್ಲ ಎಲ್ಲಿ ವಯಸ್ಸಾಗಿ ತುಂಬಾ ಜನ ಇದ್ದಾರೆ ನಿಮ್ಗೂ ಏನಾದ್ರು ಸೇವೆ ಮಾಡಿ ಸರಿನಾ ಆಯ್ತು ಒಳ್ಳೇದಾಗ್ಲಿ ಈ ಈ ಕಡಬೇಕು ಸ್ವಲ್ಪ ಹ್ಮ್ ನಿಮ್ದು ಅಂತ ಏನು ಮಾಡ್ಕೊಂಡಿಲ್ಲ ದುಡಿದ ದುಡ್ಡಲ್ಲ ಏನ್ ಮಾಡಿದ್ರಿ ದುಡ್ದಿದ್ದ ದುಡ್ಡು ಎಲ್ಲ ಅವ್ರು ಬಿಟ್ಟೋದ್ಮೇಲೆ ಎರಡು ಸಾವಿರದ ಎರಡು ಎರಡನೇ ಸೇ ಬಿಟ್ಟು ಹೊರಟೋದು ಅವಾಗಿಂದ ಹಿಂಗ ಬಸ್ಸಲ್ಲೇ ಮನ್ಗೋದು ಬಸ್ಸಲ್ಲೇ ನಾನು ಸಂಸಾರ ಎಲ್ಲ ಬಂದಿದ್ದ ದುಡ್ಡು ಎಂಜಾಯ್ ಮಾಡೋದು ಎಂಜಾಯ್ ಮಾಡಿ ಬಾಡಿಗೆ ಕಳ್ಕೊಂಡ್ರಿ ಸಂಸಾರ ಮೊದಲು ಚೆನ್ನಾಗಿತ್ತಲ್ಲ ಅವಾಗೇನು ನಿಮ್ಮ ಜೀವನಕರ ಬೇಕಂತ ದುಡ್ದು ಎತ್ತಿರ್ಕಲೆ ಅವಾಗ ಈ ಥರ ಕಣ್ ಪ್ರಾಬ್ಲಮ್ ಆಗುತ್ತೆ ಅಂತ ಗೊತ್ತಿದ್ರೆ ನಾನು ತಲೆ ಕೆಳ್ಸ್ಕೊಂಡು ತಲೆ ಇರುತ್ತೀರಿ ಸಹ ಬಿಡು ಅನ್ನೋ ಬೈತಲ್ಲಿ ಸ್ನೇಹಿತರೆ ನಮಸ್ಕಾರ ನಾನ್ ನಿಮ್ಮ ಪ್ರೀತಿಯ ಜನ ಸ್ನೇಹಿ ಯೋಗೇಶ್ ವಿಷಯ ಏನಪ್ಪ ಅಂತ ಹೇಳಿದ್ರೆ ನೋಡಿ ಒಂದು ಸಂಸಾರ ನಮ್ಮ ನಮ್ಮನೆ ಅಂದ್ರೆ ನಾವು ಒಂದು ಪಿಲ್ಲರ್ ತರ ನಾವೇ ಸರಿ ಇಲ್ಲ ಅಂದ್ರೆ ಇಡೀ ಸಂಸಾರ ಹಾಳಾಗುತ್ತೆ ಇವತ್ತು ಇವ್ರ ಪರಿಸ್ಥಿತಿ ಕೂಡ ಹಾಗೆ ಆಗಿರೋದು ಬೇರೆ ಏನು ಆಪ್ಷನ್ ಇಲ್ಲ ಇವರ ದುರ್ಚಟಗಳು ಅಥವಾ ಇವ್ರೊಂದು ಡ್ರೈವರ್ ಆಗಿದ್ರು ಅಥವಾ ಕುಡಿಯೋ ಕುಡಿಯೋ ಚಟಕ್ಕೆ ಬಿದ್ದು ಸೊ ಮನೆಗಳಲ್ಲಿ ಸಾವಿರ ಪ್ರಾಬ್ಲಮ್ ಮಾಡ್ಕೊಂಡು ಮನೆಯಿಂದ ಆಚೆ ಬರ್ತಾರೆ ಇಪ್ಪತ್ತು ವರ್ಷಗಳ ಕಾಲ ಮಕ್ಕಳನ್ನ ನೋಡೋದಿಲ್ಲ ಹೆಂಡತಿನ ನೋಡೋದಿಲ್ಲ ಈಗ ಅವ್ರ ಜೀವನ ಅವ್ರು ಮಾಡ್ತಿದ್ದಾರೆ ಈಗ ನಾನು ನಿಮ್ಮ ತಂದೆ ಅಂತ ಅಲ್ಲಿಗೆ ಹೋದ್ರೂ ಕೂಡ ಅವ್ರು ಇವ್ರಿಗೆ ರೆಸ್ಪೆಕ್ಟ್ ಮಾಡೋದಿಲ್ಲ ಯಾಕಂದರೆ ಇವರು ಸರಿನಾ ಅವರು ಸರಿನಾ ಇದು ನನಗೆ ಯಾವುದೋ ಗೊತ್ತಿಲ್ಲ ಬಟ್ ಇಲ್ಲಿ ಬಂದಿರೋದ್ರಿಂದ ನನಗೆ ಅರ್ಥ ಆಗಿದ್ದು ಒಂದೇ ಇವರು ಈ ಪರಿಸ್ಥಿತಿಗೆ ಕಾರಣ ಅವರಲ್ಲಿ ದುರ್ಚಟಗಳು ಸೊ ದಯವಿಟ್ಟು ಪ್ರತಿಯೊಬ್ಬರಿಗೂ ನಾನು ಕೇಳ್ಕೊಳ್ಳೋದೇನೆಂದರೆ ನಿಮ್ಮ ಕುಡ್ತಾ ಅಥವಾ ನಿಮ್ಮ ಬೇರೆ ಬೇರೆ ಹವ್ಯಾಸಗಳಿಂದ ನಿಮ್ಮ ಸಂಸಾರ ಹಾಳಾಗುತ್ತೆ ಸೊ ಅದಕ್ಕೆ ಉದಾಹರಣೆ ಇದೊಂದು ವಿಡಿಯೋ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಯಾಕೆ ಶೇರ್ ಮಾಡಿ ಅಂದರೆ ಮುಂದೆ ನಮ್ಮ ಜೀವನದಲ್ಲೂ ಕೂಡ ಈ ರೀತಿ ಘಟನೆಗಳು ನಡೆಯಬಾರ್ದು ಅಂದರೆ ನಾವು ಈಗಲೇ ಬುದ್ಧಿಯನ್ನು ಕಲಿಬೇಕು ನಮ್ಮ ಕೈಲಾದಷ್ಟು ಮಟ್ಟಿಗೆ ನಮ್ಮ ಜೀವನವನ್ನು ರೂಪಿಸ್ಕೊಳ್ಳುವಂಥ ಪ್ರಯತ್ನವನ್ನು ನಾವು ಮಾಡಬೇಕು ಇಲ್ಲಾಂದರೆ ಮುಂದೊಂದು ದಿನ ನಾವು ಈ ರೀತಿ ಪರಿಸ್ಥಿತಿಗೆ ಸಿಲುಕೋ ಸಾಧ್ಯತೆ ಗ್ಯಾರಂಟಿ ಸೊ ದಯವಿಟ್ಟು ಇವರ ಮಕ್ಕಳೇನಾದರೂ ಇವರ ವಿಡಿಯೋವನ್ನು ನೋಡಿದ್ರೆ ನನ್ನೊಂದು ಮನವಿ ದಯವಿಟ್ಟು ಇವ್ರಿಗೆ ಕಾಲದಲ್ಲಿ ದಯವಿಟ್ಟು ಕೈ ಹಿಡಿದಿ ಆದರೆ ಸಾಧ್ಯವಾದ್ರು ತಪ್ಪು ಮಾಡಿದ್ರು ಸರಿಯಾಗಿದಾರೋ ಇಲ್ವಾ ನಿಮಗೆ ಒಳ್ಳೇದು ಮಾಡಿದರೋ ಕೆಟ್ಟದ್ ಮಾಡಿದರೋ ನಂಗೆ ಗೊತ್ತಿಲ್ಲ ದಯವಿಟ್ಟು ಅವ್ರನ್ನ ಮನೆಗೆ ಕರ್ಕೊಂಡು ಹೋಗಿ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಯಜಮಾನ್ರ ನಿಮ್ಮ ಮಕ್ಕಳನ್ನ ಏನಾದರೂ ಕರೆದ್ರೆ ಈ ವಿಡಿಯೋದಲ್ಲಿ ಕರೆಯೋಕಿಷ್ಟ ಇಷ್ಟಪಡ್ತೀರಾ ಯಾಕಂದ್ರೆ ಈ ವಿಡಿಯೋನ ನೋಡಬಹುದು ನಿಮ್ಮ ಮಕ್ಕಳು ನೋಡ್ಬೋದು ಅಂತ ನನ್ನ ನಿಮ್ಮ ನಂಬಿಕೆ ಇದೆ ನೋಡೇ ನೋಡ್ತಾರೆ ಅಂತ ಫೋನ್ ಮಾಡಿ ನೋಡಿ ಅವ್ರ ಫೋನ್ ಮಾಡಿದ್ರೆ ನಿಮಗೆ ಮಾತಾಡೋಣ ಹೋಗ್ತೀರ ಅವ್ರಿಗೆ ಅವ್ರು ಏನ್ ಬಂದು ಕರ್ಕೊಂಡ್ತೀನಿ ಅಂದ್ರೆ ಹೋಗ್ತಿದ್ವಿ ಏನು ಅವ್ರಿಗೆ ನಿಮ್ಮಿಂದ ಏನಾರು ತಪ್ಪಾಗಿದ್ರೆ ಏನಾರು ಹೇಳಕ್ ಇಷ್ಟಪಡ್ತೀರಾ ನನ್ನಿಂದ ನನಗೆ ತಿಳಿದ ಮಟ್ಟಿಗೆ ಏನು ತಪ್ಪಾಗಿಲ್ಲ ಚೆನ್ನಾಗೇನು ನೋಡ್ಕೊಂಡಿದ್ದೆ ನನ್ನ ಹತ್ರ ಇರೋದು ಅವ್ರು ಕೇಳಿದ್ದೆ ಮಾಡ್ತೇವೆ ಬೇಕಂದಿದ್ದೆ ಕೊಡಿಸ್ತಿದ್ದೆ ಇಂಥದ್ದಿನ ಇಂಥದ್ದು ಐಟಮ್ ಇರಬೇಕು ಅಂತ ಐಟಮೇ ತಗೊಂಡ್ತಿದ್ದೆ ಚೆನ್ನಾಗೇ ನೋಡ್ಕೊಂಡಿದ್ದೆ ಅದ್ ನಮ್ಮ ಮಕ್ಕಳು ಏನು ಎಂತಂದ್ರಲ್ಲ ನಮ್ಮ ಸ್ವಲ್ಪ ಪ್ರಾಬ್ಲಮ್ ಆಗಿ ಅವ್ರ ಹೆಸರಲ್ಲಿ ಆಸ್ತಿ ಮಾಡಿದೆ ನನ್ನ ದೊಡ್ಡ ತಪ್ಪು ಹ್ಞೂ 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 ಆ ತಪ್ಪಿಂದ ಅವಳು ಮಾರ್ಕೊಂಡು ಅವ್ರ ಅಪ್ಪ ಮನೆಗೆ ಹೋಗಿ ಸೇರ್ಕೊಂಡ್ರು ಸರ್ ನಿಮ್ಮ ಮಕ್ಳಿಗೆ ಏನು ಹೇಳೋಕೆ ಇಷ್ಟಪಡ್ತೀರ ಕೊನೆ ಬಂದರೆ ತಗೋ ಮಾತಾಡ್ರಿ ಕರ್ಕೊಂಡೋಗ್ರೆ ಕರ್ಕೊಂಡು ಹೋಗ್ಲಿ ಇಲ್ಲ ಅಷ್ಟೇ ನಮ್ಮ ಮನೆ ಬರೋ ಇಷ್ಟೇ ಅಂತೀವಿ ನಾವು ಆಯ್ತು ಇದು ಮಾಡ್ರಿ ಒಳ್ಳೇದಾಗ್ಲಿ ಆರಾಮಾಗಿರ್ಬೋದು ಇಲ್ಲಿ ಕೆಲವೊಂದು ನೂರು ಇದ್ರೆ ನಿಮ್ಗೆ ಗೊತ್ತಾಗಿದೆ ಇವಾಗ ಅರ್ಥ ಆಗಿದೆ ನೀವು ನೋಡ್ತಿರ್ತೀರ ನಮ್ಮ ವೀಡಿಯೋಗಳನ್ನ ಹೆಂಗೆ ಗೊತ್ತಾಯ್ತು ಇಲ್ಲಿಗೆ ನೀವು ಇಲ್ಲಿಗೆ ಸೇರ್ಕೋಬೇಕಂತ ಹೆಂಗೆ ನಿಮಗೆ ಅದೇ ವಿಡಿಯೋ ನೋಡ್ತಾ ಇರ್ತೀನಿ ನಾನು ಫ್ರೀ ಇದ್ದಾಗ ನಿಮ್ಮದು ನೋಡ್ತಾ ಇರ್ತೀನಿ ಈಗ ಒಂದು ಫೈವ್ ಡೇಸ್ ಬ್ಯಾಕ್ ಒಂದು ಒಂದು ಮಗು ಸಣ್ಣ ಮಗು ಒಂದು ಎಮ್ಮ ಕುಂದಿಸ್ಕೊಂಡು ಮಾತಾಡ್ತಾ ಇದ್ದೀರಿ ಆ ವಿಡಿಯೋ ನೋಡಿದೀನಿ ಆಮೇಲೆ ಒಂದು ಅಜ್ಜಿ ಅಜ್ಜಿ ಜೊತೆ ಆಟ ಆಡೋದು ನೋಡಿದ್ದೀನಿ ಅಜ್ಜಿ ಮೊರ ಹೋಗಿದ್ದು ಗೇಟಿ ನೀಚೆ ಓಡೋಕ್ಕೆ ಹೋಗಿದ್ದು ಅದೆಲ್ಲ ನೋಡ್ತಾ ಇರ್ತೀನಿ ನನ್ನ ಟೈಮ್ ಫ್ರೀ ಇದ್ದಾಗ ಅದೇ ಕಸ ಫ್ರೀ ಇದ್ದಾಗ ಕೊನೆನಾಗಿ ಇಲ್ಲಿ ಕಳಿಬೇಕು ಅಂತ ಬಂದಿದೆ ಸೊ ಇದು ಆಶ್ರಮ ಅಲ್ಲ ಆಶ್ರಮ ಅಂತ ಅನಿಸ್ತಾ ಇದ್ದೀನಿ ನಿಮಗೆ ಏನು ಅನ್ನಿಸ್ತಾ ಇದೆ ಅನೇಕರ ಇಲ್ಲ ಇಲ್ಲಿ ಯಾರಿಗೂ ಗೊತ್ತಾ ಜಡ್ಜು ಏನು ಹೇಳಿ ಜಡ್ಜ್ ಜಡ್ಜ್ ಅವರೇ ಆಯಿತಾ ಇದ್ದಾರೆ ಅಂದಮೇಲೆ ಇಲ್ಲಿ ಯಾವುದಕ್ಕೂ ಅವಕಾಶಗಳಿರೋದಿಲ್ಲ ಜಡ್ಜ್ ಎಲ್ಲ ನೋಡ್ಕೋತಾರೆ ಸೊ ನಿಮ್ಮ ಕಷ್ಟದಕ್ಕನ ಅವರೇ ನೋಡ್ಕೊಳ್ಳೋದು ಈ ಒಂದು ಸಂಸ್ಥೆ ನಡೆಸ್ತಾ ಇರೋದು ಕೂಡ ಅವರೇ ಸೊ ನಾವು ಕೆಲ್ಸದವ್ರು ಅಷ್ಟನ್ನೇ ಕೆಲಸ ಮಾಡ್ತಾ ಇದ್ದೀವಿ ಅವ್ರ ಹತ್ರ ಸುಳ್ಳು ಹೇಳಿದ್ರು ಕೂಡ ಗೊತ್ತಾಗುತ್ತೆ ನಿಜ ಹೇಳಿದ್ರು ಕೂಡ ಗೊತ್ತಾಗುತ್ತೆ ನಾವು ಅವ್ರು ಅಲ್ಲಿ ಅಂದಮೇಲೆ ನಮ್ಮ ಕೆಲಸವನ್ನು ಪರಿಪೂರ್ಣವಾಗಿ ಶ್ರದ್ಧೆ ಭಕ್ತಿಯಿಂದ ನಾವು ಮಾಡಿರ್ತೀವಿ ಪ್ರತಿಫಲವನ್ನು ದೇವ್ರಿಗೆ ಬಿಟ್ಟಿರ್ತೀವಿ ಹಾಗೆ ನಮ್ಮ ಋಷಿ ದಪ್ಪ ಅವ್ರಿಗೆ ಥ್ಯಾಂಕ್ ಯು ಒಳ್ಳೆ ಕೆಲಸ ಮಾಡ್ತಾರೆ ಅವಾಗ ನಿಮಗೆ ಭಗವಂತ ಒಳ್ಳೇದು ಮಾಡಲಿ ಅವ್ರಿಗೆ ಏನಕ್ಕೆ ಇಷ್ಟಪಡ್ತೀರಾ ಇಲ್ಲಿ ತುಂಬ ಊಟ ನಮ್ಮ ತುಂಬ ನಿದ್ದೆ ಮೈ ತುಂಬ ಬಟ್ಟೆ ಅಷ್ಟೇ ನೆಮ್ಮದಿನ ನೀವೇ ಹಾಂ ಅದೇ ಹೇಳಿದ್ರಲ್ಲ ಅದು ಮೇನ್ ಪಾಯಿಂಟ್ ನೆಮ್ಮದಿ ಅನ್ನೋದು ಎಲ್ಲೂ ಸಿಗಲ್ಲ ಐತ್ಮಂಡ್ರೆ ನೆಮ್ಮದಿ ಅನ್ನೋದನ್ನ ನಾವು ನಮ್ಮ ಜೀವನದಲ್ಲಿ ನಾವೇ ಅಳ್ವಡಿಸ್ಕೊಂಡು ನಾವೇ ನೆಮ್ಮದಿನ ಪಡ್ಕೊಬೇಕು ಅದನ್ನು ಅದೊಂದು ಅಗೋಚರ ಶಕ್ತಿ ನೆಮ್ಮದಿ ಅನ್ನೋದು ನಾವೇ ಪಡ್ಕೊಬೇಕೆ ಹೊರತು ಅದೆಲ್ಲೂ ಸಿಗುವಂಥದ್ದಲ್ಲ ಆಯ್ತಾ ಹಂಗೇನಾದ್ರು ಸಿಗಂಗಿದ್ದೀರ ಭಗವಂತನಕ್ಕೆ ಭಗವಂತನ ಹತ್ರ ಕೇಳೋದು ಅರ್ಕೆಯಲ್ಲಿ ಕುಳಿಸ್ಕೊಳ್ತಾ ಇದ್ದಾರೆ ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಎಲ್ಲರಲ್ಲೂ ನೀವು ಒಬ್ರು ಆರಾಮಾಗಿ ಒಳ್ಳೆದಾಗಲಿ ಸ್ನೇಹಿತರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಈ ವಿಡಿಯೋಗಳನ್ನ ಮಾಡೋ ಉದ್ದೇಶ ಎಲ್ರಿಗೂ ಜೀವನ ಅರ್ಥ ಆಗಲಿ ಅಂತ ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೊಳ್ತಾರೆ ಅರ್ಥ ಮಾಡ್ಕೊಳ್ತಿದ್ದವ್ರಿಗೆ ನಾವೇನು ಮಾಡೋಕ್ಕಾಗಲ್ಲ ಒಳ್ಳೆದಾಗಿ ಜೈ ಇ ಜಯ ಕಂಟಕ ಶನೇಶ್ವರ ಒಳ್ಳೇದು ಮಾಡಿ ನಮಸ್ಕಾರ